Hi, ನಮಸ್ತೆ ಎಲ್ರಿಗೂ. Welcome back to Bojana Upahara YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ನೋಡಿ, ಅಜ್ಜಿ ಮುತ್ತಜ್ಜಿ ಮಾಡ್ತಿದ್ದಂತಹ ಸಿಹಿ ಪಾಯಸ ಇದು. ಅರೆದ ಕುರ್ಕಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ತುಂಬಾ ರುಚಿಯಾಗಿರುತ್ತೆ ಇದು. ಗಂಧದ ಕಟ್ಟಿಗೆ ಹಳೇದಾದರೂ ವಾಸನೆ ಮಾತ್ರ ಏನೂ ಹಳೇದಾಗಲ್ಲ. ಹಳೆಯ ರೆಸಿಪಿಗಳೇ ತುಂಬಾ ಟೇಸ್ಟಾಗಿರುತ್ತೆ. ಸೊ ಒಮ್ಮೆ ಟ್ರೈ ಮಾಡಿ ನೋಡಿ, ಭಾಳ ರುಚಿಯಾಗಿರುತ್ತೆ ಇದು. ಸೊ ನೋಡಿ, ವಿಡಿಯೋ ಸ್ಕಿಪ್ ಮಾಡಿ ನೀವು ಪೂರ್ತಿಯಾಗಿ ನೋಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡಿ ನೋಡಬೇಡಿ, ನಿಮಗೇನು ಅರ್ಥ ಆಗಲ್ಲ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಟವ್ನ ಆನ್ ಮಾಡಿಬಿಟ್ಟು ನೋಡಿ, ಒಂದು ಪಾತ್ರೆ ಇಟ್ಕೊಳ್ತಾ ಇದ್ದೀನಿ. ಸೊ ಪಾತ್ರೆಗೆ 2 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ಳಿ. ತುಪ್ಪ ಬಿಸಿ ಆದಮೇಲೆ ಕಾಯಿ ತುರಿಯನ್ನು ನುಣ್ಣಗೆ ರುಬ್ಕೊಂಡ್ಬಿಟ್ಟು ನಾನು ಹಾಕ್ಕೊತಾ ಇದ್ದೀನಿ. ಹಾಕಿಬಿಟ್ಟು ನೀವು ಹಸಿ ವಾಸನೆ ಹೋಗುವವರೆಗೂ ಚೆನ್ನಾಗಿ ನೀವು ಬಾಡಿಸ್ಕೋಬೇಕು. ನೋಡಿ, ತಳ ಬಿಡುವವರೆಗೂ ಚೆನ್ನಾಗಿ ನೀವು ಫ್ರೈ ಮಾಡ್ಕೋಬೇಕು. 1-2ರಿಂದ 3 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ 2 ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ನೀವು ತಿರ್ಸ್ಕೋಬೇಕು. ನೋಡಿ, ನಾನು ಚಪಾತಿಯನ್ನು ಲಟ್ಟಿಸ್ಕೊಂಡಿದ್ದೀನಿ. ಸಪ್ರೇಟಾಗಿ ನೀವು ಈ ಥರ ಏನು ಮಾಡೋಕೆ ಹೋಗಬೇಡಿ. ಇನ್ ಕೇಸ್ ನೀವು ಚಪಾತಿ ಮಾಡ್ತಿರಲ್ಲ ತಿಂಡಿಗೆ, ಆವಾಗ ಉಳಿದಿರುವಂಥ ಹಿಟ್ಟಲ್ಲಿ ನೀವು ಚಪಾತಿಯನ್ನು ಲಟ್ಟಿಸ್ಕೊಳ್ಳಿ. ನೋಡಿ, ನೀರು ಚೆನ್ನಾಗಿ ಕುದಿ ಬಂದಾಗ ನೀವು ಲಟ್ಟಿಸಿರುವಂತಹ ಚಪಾತಿಯನ್ನು ಹರಿದ್ಬಿಟ್ಟು ಹಾಕೋಬೇಕು. ನೋಡಿ, ಈ ಥರ ಹರಿದು ಹರಿದು ಹಾಕೊಳ್ಳಿ. ಇದಕ್ಕೆ ಹೆಸರು ಹೇಗೆ ಅರೆದ ಕುರ್ಕಿ ಅಂತ ಬಂತು ಅಂತ ಹೇಳಿದರೆ, ನೋಡಿ, ನಾವಿದು ಹರಿದು ಹರಿದು ಹಾಕ್ತೀವಲ್ಲ, ಸೊ ಅದರಿಂದ ಅರೆದ ಕುರ್ಕಿ ಅಂತ ಹೆಸರು ಬಂದಿದೆ. ಬಟ್ ರುಚಿ ಮಾತ್ರ ತುಂಬಾ ಚೆನ್ನಾಗಿದೆ ಇದು. ಒಂದು ಚಪಾತಿ ನೀವು ಎಲ್ಲವನ್ನು ಹರಿದ್ಬಿಟ್ಟು ಹಾಕೋಬೇಕು. ಒಂದು ಚಪಾತಿಗೆ ನೀವು 1ರಿಂದ 2 ಲೋಟದಷ್ಟು ನೀರನ್ನು ಹಾಕೊಳ್ಳಿ. ನೋಡಿ, ಚಪಾತಿಯನ್ನು ಹರಿದು ಹಾಕ್ತಿರಲ್ಲ, ಸೊ ನೀವು ಹರಿದು ಹಾಕಿದ ತಕ್ಷಣ ಮಿಕ್ಸ್ ಮಾಡ್ಕೋಬಾರ್ದು. 1-2 ನಿಮಿಷಗಳ ಕಾಲ ಚೆನ್ನಾಗಿ ಅದು ಕುದಿಸ್ಕೋಬೇಕು. ನೋಡಿ, ಪಾತ್ರೆ ಮೇಲೆ ಈ ಥರ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ನೀವು 5ರಿಂದ 10 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಬೇಗನೆ ಬೇಯುತ್ತೆ. 10 ನಿಮಿಷ ಆದಮೇಲೆ ನೀವು ಪ್ಲೇಟ್ನ ತೆಗೀರಿ. ಸೊ ನೋಡಿ, ಚೆನ್ನಾಗಿ ಇವಾಗ ಕುದ್ದಿದೆ. ಇನ್ ಕೇಸ್ ಸ್ವಲ್ಪ ನೀರು ಕಡಿಮೆ ಆಗಿದರೆ ಮತ್ತೊಮ್ಮೆ ಸ್ವಲ್ಪ ಸೇರಿಸ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಂದಿಲ್ಲ ಅಂದರೆ ಸ್ವಲ್ಪ ನೀರನ್ನು ಹಾಕಿ ಮತ್ತೊಮ್ಮೆ ಬೇಯಿಸ್ಕೊಳ್ಳಿ. ನೋಡಿ, ಚೆನ್ನಾಗಿ ಇವಾಗ ಬೆಂದಿದೆ ಕೂಡ, ನೋಡಬಹುದು ನೀವು. ನೋಡಿ, ಏಲಕ್ಕಿಯನ್ನು ನಾನು ಪೌಡ್ರ್ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀನಿ. ನೀವು ಏಲಕ್ಕಿ ಪೌಡ್ರ್ ಇದ್ದರೆ ಡೈರೆಕ್ಟಾಗಿ ಹಾಕೋಬಹುದು. ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಕೊಳ್ಳಿ.
ಬೆಲ್ಲವನ್ನು ಆದರೂ ಹಾಕ್ಕೊಳ್ಳಿ ಅಥವಾ ಸಕ್ಕರೆಯನ್ನಾದರೂ ಹಾಕ್ಕೊಳ್ಳಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ನೀವು ಹಾಕೋಬಹುದು. ನಾನು ಬೆಲ್ಲದ ಪಾಕವನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ಬಟ್ ಬೆಲ್ಲ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ತುಂಬ ರುಚಿಯಾಗಿರುತ್ತೆ ಗೊತ್ತಾ ಇದು. ಸೊ ಬೆಲ್ಲ ಹಾಕಿರ್ತಾರಲ್ಲ, ನೀವು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ರುಚಿ ನೋಡಿ. ಏನಾದರೂ ನಿಮಗೆ ಬೆಲ್ಲ ಹಾಕಬೇಕು ಅಂತ ಹೇಳಿದರೆ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ಸಕ್ಕರೆ ಹಾಕ್ಕೊಂಡಿದ್ದೀರಾ ಅಂದರೆ ಸಕ್ಕರೆನೂ ಹಾಕೋಬೋದು. ಸ್ವಲ್ಪ ರುಚಿ ನೋಡಿ. ಇವಾಗ ತುಪ್ಪದ ಒಗ್ಗರಣೆ ನಾನೇನು ಕೊಡ್ತಾಯಿಲ್ಲ, ನಿಮ್ಗೆ ಇಷ್ಟ ನೀವು ತುಪ್ಪದ ಒಗ್ಗರಣೆ ಕೊಡ್ಕೋಬಹುದು. ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿ ಹಾಕಿಬಿಟ್ಟು. ಆಗಿನ ಕಾಲದಲ್ಲಿ ಸಿಗ್ತಾ ಇರಲಿಲ್ಲ ಅವೆಲ್ಲ. ಸೊ ಅದರಿಂದ ನಾನು ನ್ಯಾಚುರಲಾಗಿ ಮಾಡ್ತಾಯಿದ್ದೀನಿ, ಏನು ಹಾಕ್ತಾಯಿಲ್ಲ, ಸ್ಕಿಪ್ ಮಾಡ್ತಾಯಿದ್ದೀನಿ ಅದು. ನೀವು ಬೇಕು ಅಂದರೆ ಮತ್ತೊಮ್ಮೆ ಹೇಳ್ತಾಯಿದ್ದೀನಿ, ಹಾಕೋಬೋದು, ಏನು ಸಮಸ್ಯೆ ಇಲ್ಲ. ನೋಡಿ, ಒಂದೆರಡು ಕುದಿ ಬಂದರೆ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಸ್ವಲ್ಪ ನೀವು ಪ್ರೆಸ್ ಮಾಡಿ ನೋಡಿ, ಚಪಾತಿ ಬೆಂದಿದೆಯಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಸೊ ಪರ್ಫೆಕ್ಟಾಗಿ ಆಗಿದೆ. ನಾನು ಸ್ಟವ್ನ ಆಫ್ ಮಾಡ್ಕೊತಾ ಇದ್ದೀನಿ. ಸ್ಟವ್ನ ಆಫ್ ಮಾಡಿಬಿಟ್ಟು ಒಂದು ಅರ್ಧ ಲೋಟದಷ್ಟು ಹಾಲನ್ನು ಸೇರಿಸ್ಕೊಳ್ಳಿ, ಜಾಸ್ತಿ ಆಗಬಾರ್ದು. ಹಾಗೆ ನೀವು ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಬಟ್ ಹಾಲು ಹಾಕುವುದರಿಂದ ಸ್ವಲ್ಪ ಲುಕ್ಕಾಗಿ ಕಾಣುತ್ತೆ ಅಂತ ಅಷ್ಟೇ. ಇದು ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ. ಕುದೀತಿರ್ಬೇಕಾದ್ರೆ ನೀವು ಹಾಲನ್ನು ಸೇರಿಸ್ಕೋಬಾರ್ದು. ಯಾಕೆ ಅಂತ ಹೇಳಿದರೆ ಬೆಲ್ಲ ಹಾಕಿರ್ತೀರ, ಸೊ ಬೇಗನೆ ಹೊಡೆದೋಗ್ಬಿಡುತ್ತೆ. ಸೊ ಅದರಿಂದ ನೀವು ತಣ್ಣಗಾದ ಮೇಲೆ ಹಾಕೋಬೇಕು. ಅಂದರೆ ಸ್ಟವ್ನ ಆಫ್ ಮಾಡ್ಕೊಂಡು ಹಾಕ್ಕೊಳ್ಳಿ.
ನೋಡಿ, ಫೈನಲಿ ರೆಡಿಯಾಗಿದೆ.
ಬನ್ನಿ ನೀವೆಲ್ಲರೂ ಜೊತೆಗೆ ಸವಿಯೋಣ. ರುಚಿ ಮಾತ್ರ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಒಮ್ಮೆ ನೀವು ಖಂಡಿತ ಟ್ರೈ ಮಾಡಿ ನೋಡಿ, ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ.